ಸರ್ಕಾರಿ ಆಸ್ಪತ್ರೆಗೆ ತೆರಳೋದು ಬಡ ರೋಗಿಗಳೇ. ಆದರೆ ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಫ್ರೀ ಚಿಕಿತ್ಸೆ ಪಡೆದು ಖಾಸಗಿ ಮೆಡಿಕಲ್ಸ್ಗಳಿಗೆ ಸಾವಿರಾರು ರೂಪಾಯಿ ಸುರಿಯುವಂತಾಗಿದೆ. ಯಾಕೆ ಅಂತೀರಾ? ತೋರಿಸ್ತೀವಿ ನೋಡಿ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚು ಔಷಧಿಗಳ ಕೊರತೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ, ಖಾಸಗಿ ಮೆಡಿಕಲ್ಸ್ಗಳಲ್ಲಿ ಔಷಧ. ವಾತಾವರಣ ಬದಲಾಗ್ತಿದೆ. ಹತ್ತಾರು ರೋಗಗಳಿಂದ ಜನರು ಆಸ್ಪತ್ರೆಗೆ ಹೋಗ್ತಿದ್ದಾರೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ರೋಗಿಗಳ ಸಂಖ್ಯೆ ಹೆಚ್ಚಾಗ್ತಿದ್ರೂ ಔಷಧಿಗಳ ಕೊರತೆ ಇನ್ನಿಲ್ಲದಂತೆ ಕಾಡ್ತಿದೆ. ಬಹುತೇಕ ಸರ್ಕಾರಿ ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ಸಮರ್ಪಕ ಔಷಧಗಳು ಸಿಗ್ತಿಲ್ಲ. ಇದರಿಂದಾಗಿ ಖಾಸಗಿ ಮೆಡಿಕಲ್ ಶಾಪ್ಗಳಲ್ಲಿ ಹೆಚ್ಚಿನ ಹಣ ಕೊಟ್ಟು ಔಷಧಗಳನ್ನ ಖರೀದಿಸುತ್ತಿದ್ದಾರೆ. ಗ್ಲೂಕೋಸ್ ಬಾಟಲ್ಗಳಿಂದ ಹಿಡಿದು ಆಂಟಿಬಯೋಟಿಕ್ ಮಾತ್ರೆ, ಪ್ಯಾರಾಸಿಟಮಲ್, ಡಯಾಬಿಟಿಸ್, ಬಿಪಿ, ರಕ್ತಹೀನತೆ, ನಿಮೋನಿಯಾ, ಅಸ್ತಮಾ ಸಮಸ್ಯೆಗೆ ನೀಡುವ ಔಷಧಗಳು ಸೇರಿದಂತೆ ಇನ್ನೂರೈವತ್ತಕ್ಕೂ ಹೆಚ್ಚು ಔಷಧಿಗಳ ದಾಸ್ತಾನು ಇಲ್ವಂತೆ. ಇದ್ರ ಹೊರೆ ರೋಗಿಗಳಿಗೆ ಬಿದ್ದಿದೆ.
ನಾನು ಮೆಡಿಸನ್ ಸಿಗಲಿಲ್ಲ, ಸೀರಿಯಸ್ಸು. ನಾನು ಬೇರೆ ಹಾಸ್ಪಿಟ್ಲ್ ಕರ್ಕೊಂಡೋದೆ. ನಾವು ಮಿಡ್ಲ್ ಫ್ಯಾಮಿಲಿ ಬರೋದೇ ಅಂತ ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಎಲ್ಲ ಸೌಲಭ್ಯ ಇರುತ್ತೆ, ಔಷಧಿ ಸಿಗುತ್ತೆ ಅಂತ ಬರ್ತೀವಿ. ಇಲ್ಲೇನು ಕೊಡಲ್ಲ ಸರ್. ಒಂದು ಮೆಡಿಷನ್ ಇವಾಗ ಲೋ ಬರೆದ್ರು ಕೂಡ ಏಳ್ನೂರು ಎಂಟುನೂರು ರೂಪಾಯಿ ಮೆಡಿಷನ್ ಕಡಿಮೆ ಯಾವುದೂ ಸಿಗಲ್ಲ. ಇಂಜೆಕ್ಷನ್ ತಗೋತೀನಿ ಅಂದ್ರೆ ಮುನ್ನೂರು ರೂಪಾಯಿ.
ಆದರೆ ಆರೋಗ್ಯ ಸಚಿವರು ಹೇಳ್ತಿರೋದೇ ಬೇರೆ. ತಾಂತ್ರಿಕ ಕಾರಣದಿಂದ ಟೆಂಡರ್ ವಿಳಂಬವಾಗಿದೆ. ಅದಕ್ಕಾಗಿಯೇ ಸ್ಥಳೀಯ ಮಟ್ಟದಲ್ಲೇ ಔಷಧಿ ಖರೀದಿಗೆ ಸೂಚಿಸಲಾಗಿದೆ. ಅದಕ್ಕೆ ಹಣವನ್ನು ಒದಗಿಸಲಾಗಿದೆ. ಮೊದಲು ಕೇವಲ ಶೇಕಡಾ ನಲವತ್ತರಷ್ಟು ಮಾತ್ರ ಔಷಧಿ ಪೂರೈಕೆಯಾಗ್ತಿತ್ತು. ಆದರೆ ಈಗ ಶೇಕಡಾ ಎಪ್ಪತ್ತೈದರಷ್ಟು ಕೆಎಸ್ಎಂಎಸ್ಸಿಎಲ್ನಿಂದಲೇ ಔಷಧಿ ಪೂರೈಕೆಯಾಗ್ತಿದೆ. ಔಷಧಿಗಳ ಕೊರತೆಯಿಲ್ಲ ಅಂತಿದ್ದಾರೆ ಆರೋಗ್ಯ ಸಚಿವರು.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಾವು ಔಷಧಿಗಳು ಕೊಡಿಸ್ತಾ ಇದ್ದೀವಿ. ಟೆಂಡರ್ಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಇವತ್ತು ಸ್ಟಾಕ್ ಇದೆ. ಎಲ್ಲ ಔಷಧಿಗಳು ಸ್ಟಾಕ್ ಇಲ್ಲ ಅಂತಲ್ಲ, ಕೆಲವು ಔಷಧಿಗಳು ಕಮ್ಮಿ ಕ್ವಾಂಟಿಟಿಯಲ್ಲಿ ತಗೊಳ್ಬೇಕಾಗಿರುವಂಥದ್ದು ಕೆಲವು ಟೆಂಡರ್ಗಳು ಫೈನಲೈಸ್ ಆಗಿಲ್ಲ. ಅಂಥದ್ದು ಏನು ಮಾಡಿದ್ದೀವಿ, ನೀವು ಸ್ಥಳೀಯ ಮಟ್ಟದಲ್ಲೇ ತಗೊಳ್ಳಿ ಅಂತ ನಮ್ಮ ಆಸ್ಪತ್ರೆಗೆ ಹೇಳಿದ್ದೀವಿ.
ಸರ್ಕಾರಿ ಆಸ್ಪತ್ರೆಗೆ ಬರುವ ಬಹುತೇಕರು ಬಡವರೇ. ಪೈಸೆ ಪೈಸೆ ಲೆಕ್ಕ ಹಾಕ್ತಾ ಚಿಕಿತ್ಸೆಗಾಗಿ ಬರ್ತಾರೆ. ಆದ್ರೀಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ ಪಡೆದು ಖಾಸಗಿ ಮೆಡಿಕಲ್ಸ್ಗಳಿಗೆ ಸಾವಿರಾರು ರೂಪಾಯಿ ತೆರುವಂತಾಗಿದೆ. Vinay Kumar Kashappanavar, T V nine, Bengaluru.